Puneet Kerehalli ಅನ್ನುವಂತಹ ತಲೆ ಹಿಡುಕ ಆರೋಪ ಇರುವಂತಹ, ಪಿಂಪ್ ಆರೋಪ ಇರುವಂತಹ ಪುಡಿ ರೌಡಿ ಲುಚ್ಚ ಲಫಂಗ ಒಬ್ಬನಿದ್ದಾನೆ. ಅವನ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಅವನು ದಿನ ಬೆಳಗಾದ್ರೆ ಮುಸ್ಲಿಮರ ವಿರುದ್ಧ ದ್ವೇಷ ಕಾರ್ಕೊಂಡು ಅದನ್ನೇ ಆಧಾರವಾಗಿಟ್ಕೊಂಡು ಗೂಗಲ್ ಪೇ, ಫೋನ್ ಪೇಲಿ ಭಿಕ್ಷೆ ಎತ್ತುವಂತಹ ಲಫಂಗತನದಲ್ಲಿ ಬದುಕ್ತಿರುವಂತಹ ಒಬ್ಬ ನೀಚಾತಿ ನೀಚ, ಮನುಷ್ಯನಾಗಲಿಕ್ಕೆ ಲಾಯಕ್ಕಿಲ್ಲದಂತಹ ಅಯೋಗ್ಯ. ಅವನಿಗೆ ಇತ್ತೀಚಿನ ದಿನಗಳಲ್ಲಿ ಬಾಯಿ ಮುಚ್ಕೊಂಡಿರುವ ರೀತಿಯಲ್ಲಿ ಪೊಲೀಸ್ ಇಲಾಖೆ ಏನೋ ಮಾಡಿದೆ ಅನ್ನುವಂತಹ ಸೂಚನೆಗಳು ಸಿಕ್ಕಿತ್ತು. ಯಾಕಂದ್ರೆ ಅವನಿಂದ ಒಂದು ಬಾಂಡ್ ಬರ್ಸ್ಕೊಂಡಿದ್ರು, ಅವನಿಗೆ ಎಚ್ಚರಿಕೆ ಕೊಟ್ಟಿದ್ರು, ಒಂದಷ್ಟು ಜನ ಜೈಲಲ್ಲೂ ಇಟ್ಟಿದ್ರು. ಮತ್ತೆ ಬಾಲ ಬಿಚ್ಚುವಂತಹ ನೀಚ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಅದು ಸಹ ಮುಸ್ಲಿಮರ ಶೆಡ್ಡುಗಳಿಗೆ ನುಗ್ಗಿ ಅವರಿಗೆ ಬೆದರಿಕೆ ಹಾಕೋದನ್ನ ವಿಡಿಯೋ ಮಾಡಿ ದೇಶದ ಪ್ರಧಾನಮಂತ್ರಿ, ಗೃಹ ಮಂತ್ರಿಗೆ ಕಳಿಸ್ತಾನಂತೆ. ಅದನ್ನ ನೋಡಿಯೂ ಸಹ ಇವನನ್ನ ಯಾಕೆ ಬಂಧಿಸಿಲ್ಲ, ಒದ್ದು ಒಳಗಾಕಿಲ್ಲ ಅಂತ ಆ ಪ್ರಧಾನಿ, ಆ ಗೃಹ ಮಂತ್ರಿ ಕೇಳಿಲ್ಲ ಅಂದ್ರೆ ಅವರ ಯೋಗ್ಯತೆ ಏನು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅವರ ಗಮನಕ್ಕೆ ಬಂದು ಕೇಳಲಿಲ್ಲ ಅಂದ್ರೆ, ಅವ್ರ ಗಮನಕ್ಕೆ ಬಂದಿಲ್ಲ ಅಂದ್ರೆ ಓಕೆ. ಇಂತಹ ಲುಚ್ಚ ಲಫಂಗಗಳು ದಿನಕ್ಕೆ ಸಾವಿರಾರು ವಿಡಿಯೋಗಳನ್ನ ಸುಮ್ಮನೆ ಬಿಲ್ಡಪ್ಗೆ ಮಾಡಿ ಅಲ್ಲಿ ಕಳಿಸ್ತಿರ್ತಾರೆ.